ಹೆಂಡತಿ. ಬಿಟ್ಟ ಮನೆ ಮಗುವಾಗಿ, ಕೊಟ್ಟ ಮನೆ ನಗುವಾಗಿ, ಹುಡುಗಿ ಬಂದಳು ಹೊಸಲ ಪಡಿಯ ಎಡವಿ. ಕಣ್ಣು ಬೆಳಗುವ ದೀಪ, ಹೆಣ್ಣು ಚೆಲುವಿನ ರೂಪ, ನನ್ನ ಮನಸ್ಸಿನ ಮನೆಗೆ ಇವಳೆ ಒಡವಿ. ಮನದ ಅರಮನೆಯಲ್ಲಿ ಹುಡುಗಿ ಹೂನಗಿ ಚೆಲ್ಲಿ, ಕಣ್ಣ ಪಣತಿಯ ಬೆಳಕು ದೀಪ ಹಚ್ಚಿ. ಎಳೆಯ ಪ್ರಾಯದ ಮನಸ್ಸು, ಬಣ್ಣ ಬಣ್ಣದ ಕನಸು, ಏನೋ ಕೊಟ್ಟಳು ಚೆಲುವೆ ತುಟಿಯ ಬಿಚ್ಚಿ. ಬಡತನದ ಸಿಹಿಸಾರ, ಮನಸ್ಸು ಚಿನ್ನದ ಹಾರ, ಪ್ರೇಮ ಎನ್ನುವ ಪದಕ್ಕೆ ತೂಕವಿಲ್ಲ. ಮಣ್ಣು ಹೊನ್ನಿನ ಮೋಹ ಎಂದು ತೀರದ ದಾಹ, ತುತ್ತು ಅನ್ನಕ್ಕೆ ಬದುಕು ಲೋಕವೆಲ್ಲ. ಅವಳೆ ಅರಮನಿ ರಾಣಿ, ನನ್ನ ಮನಸ್ಸಿನ ಕೋಣಿ, ನಗುತ್ತ ಬಂದಳು ನಲ್ಲೆ ಕದವ ದೂಡಿ. ನನ್ನ ಕವಿತೆಯ ಸಾಲು ಅವಳಿಗೂ ಸರಿಪಾಲು, ಮನದ ತಂಬೂರಿಯನ ಮೀಟಿ ಹಾಡಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.